ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಾದ್ಯಂತ ತುಂಬ ಸಡಗರ ಸಂಭ್ರಮದಿಂದ ನಾಗರ ಪಂಚಮಿಯ ಹಬ್ಬವನ್ನು ಆಚರಿಸಲಾಯಿತು. ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ನಾಗಮೂರ್ತಿಗೆ ಹಾಲೆರೆಯುವ ಮೂಲಕ ತಂಬಿಟ್ಟು ಉಂಡಿ, ಹಳ್ಳಿಟ್ಟು ಉಂಡಿ, ಶೇಂಗಾ ಉಂಡಿ, ಎಳ್ಳು ಉಂಡಿ, ಬೂಂದಿ ಉಂಡಿ ಹೀಗೆ ಐದು ತರಹದ ಸಿಹಿ ಉಂಡಿಗಳನ್ನು ಹಾಗೂ ಕಡಲೆಕಾಳು ಉಸುಲಿಯನ್ನು ಕಲ್ಲು ನಾಗರನಿಗೆ ನೈವೇದ್ಯ ಮಾಡಿ ದೀಪ ಬೆಳಗಿಸಿ ಮಹಿಳೆಯರು ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಯುವತಿಯರು ವಿಶೇಷವಾಗಿ ವಿವಿಧ ಬಣ್ಣಗಳ ಹೊಸ ಸಾರಿಯನ್ನು ಉಟ್ಟು ಮೆಕ್ಕೆಜೋಳ ಹಾಗೂ ಗೋಧಿ ಬೆಳೆಯ ಹಸಿರು ಸಸಿಯನ್ನು ತಲೆಗೆ ಮುಡಿದುಕೊಂಡು ಜೋಕಾಲಿ ಆಡುವ ಮೂಲಕ ತುಂಬ ಖುಷಿಯಿಂದ ಸಂಭ್ರಮದೊಂದಿಗೆ ನಾಗಪಂಚಮಿ ಹಬ್ಬವನ್ನು ಆಚರಿಸಿದರು. ಯುವಕರು ನಿಂಬೆಹಣ್ಣು ಎಸೆಯುವುದು, ಬಟ್ಟೆಯಿಂದ ಕಣ್ಣು ಕಟ್ಟಿಕೊಂಡು ನಿರ್ದಿಷ್ಟ ಸ್ಥಳವನ್ನು ಗುರುತಿಸುವುದು, ಹುಸಿ ಹೋಗದೆ ಬೆಂಕಿಪಟ್ಟಣದ ಕಡ್ಡಿಗಳನ್ನು ಗೀರುವುದು ಹೀಗೆ ಇನ್ನು ಹಲವು ರೀತಿಯ ಜೂಜಾಟಗಳನ್ನು ಆಡುವ ಮೂಲಕ ನಾಗಪಂಚಮಿ ಹಬ್ಬವನ್ನು ಆಚರಿಸಿದರು. News bureau Chandrashekhar Somannavar.
ಹಿಂಗ್ ಸೈಡ್ ನಿಂತ ಹಾಕ್ರಿ.
ಸರಿ.
ಹಿಂಗ್ ನಿಂದಿರಿ ಹೊಳ್ಳಿ ಅವ. ಹಿಂಗ್ ಹೊಳ್ರಿ. ಕೈ ಹಿಡ್ಕೊಳ್ರಿ. ಜೋರಾಗಿ ಅವ್ವ ಮಾತಾಡ್ರಿ ಒಟ್ಟ. ಅನ್ರಲ್ಲ. ಲವ್. ಏಯ್. ನಮ್ಮ ಅವ್ವನ್ ಪಾಲ್ ಅನ್ರಿ ಹಂಗ.
ಅನ್ರಲ್ಲ.
ಅನ್ರಿ.
ದೇವ್ರ ಮೇಲೆ ಹಾಕ್.
ನಕ್ಷತ್ರ ಪಾಲ್ ಅಂತ ನೀನು.
ಗೋಡಿ ಮೇಲೆ ಕೂತ ನೋಡು.
ಎಲ್ಲಾರ ಪಾಲ್. ಎಲ್ಲ ಇರ್ತಾರವ ನಮ್ಮೂರ್ ಕಡೆ. ಅಯ್ಯ ಅಯ್ಯ. ಹಾಕ್ತಾನಂತ ಕೊಡು ಅವಸ್.
ನಿಂತ್ಕೊರ್ ಬಿ.
ಬಂದ್ ಅದ್ರ ಮಾತಾಡೋದೆಲ್ಲ ಕೇಳ್ತ. ಕುಡಿಯಕಲ್ಲವ ಹರಿಯ. ಬಂದ್ ಮಾಡ.
ಚಾಲೂ ಮಾಡ್ರಿ.
ವಿಡಿಯೋ ಮಾಡಕತ್ತೀನಿ ಈಗ.
ಹಾಂ.
ಹಾಕು ತುಂಬ. ಸರಿ, ಸಾಕು, ಹಾಕ್ಬಾರ್ದು. ಸರಿ.
ಎಲ್ಲಾರ ಪಾಲ, ಅಳಿಯರ್ ಪಾಲ, ಸಸ್ತ್ಯಾರ ಪಾಲ, ಎಲ್ಲಾರ ಪಾಲ, ಸುರಿ ಪಾಲ ನೋಡ ಬಿಡ. ಇತ್ತವ ಎಲ್ಲ ಅಕ್ಕಿ ಒಯ್ನಿ ಮಕ್ಕಳ.
ಚಲೋ.
ಹೆಸರು ಹೆಸರು ಆಗ್ಬೇಕನ?
ಹ್ಞೂ.
ಫೋಟೋ ಗಿಟೋ ಹೊಡಿ ಬಂದ.
ಎಲ್ಲ ಪಾಲ ಸುರು ಪಾಲ.
ಸ್ವಾತಿ ಪಾಲ್, ಕೇಶವ ಪಾಲ್, ಎಲ್ಲಾರ ಪಾಲು.
ಸಸ್ತ್ಯಾರ ಪಾಲು, ಅಳಿಯಾರ ಪಾಲು, ಎಲ್ಲಾರ ಪಾಲು, ಸುರು ಪಾಲು.
ನಮ್ಮ ಲಕ್ಷ್ಮ ಒಂದೆರಡು ಹೇಳು ವೈನಿ ಅದ. ನಿಂದ್ರಸ್ಲೇನ?
ಏ ಮ್ಯಾಗ.
ಅಲ್ಲ, ನಿಂದ್ರ, ಇದು ಸಾಕು ಈಗ.